ಅಲ್ಲಿಗೆ ಕರ್ಕೊಂಡೋಗು. ಅಲ್ಲಿ ಈಗಾಗಲೇ ಯಶೋದೆ ಒಂದು ಹೆಣ್ಣು ಮಗುವನ್ನು ಹೆತ್ತಿದ್ದಾಳೆ. ನೀನು ನನ್ನನ್ನ ಯಶೋದೆಯ ಬಳಿಯಲ್ಲಿಟ್ಟು ಅವಳ ಬಳಿಯಲ್ಲಿ ಹುಟ್ಟಿದಂತಹ ಆ ಹೆಣ್ಣು ಮಗು ಏನಿದೆ ಆ ಹೆಣ್ಣು ಮಗುವನ್ನ ಕರ್ಕೊಂಡು ಬಂದು ಮತ್ತೆ ನಿನ್ನ ಪಕ್ಕದಲ್ಲೇ ಇಟ್ಟುಕೋ ಅಂತ ಹೇಳಿ ಕೃಷ್ಣ ಹೇಳಿದ. ವಸುದೇವನಾದರೂ ಭಗವಂತನ ಆಜ್ಞೆಯಂತೆ ಆ ಮಗುವನ್ನು ತಲೆ ಮೇಲೆ ಹೊತ್ತುಕೊಂಡಂತೆ ಒಂದು ಬುಟ್ಟಿಯಲ್ಲಿ ಇಟ್ಟುಕೊಂಡು. ವಸ್ತುತಃ ಅವನಿಗೆ ಕೈಗೆಲ್ಲ ಕೊಳ ಹಾಕಲ್ಪಟ್ಟಿತ್ತು. ಆದರೆ ಭಗವಂತ ಯಾವಾಗ ಆಜ್ಞೆ ಮಾಡಿದ ಅವನ ಕೈಯ ಎಲ್ಲ ಕೊಳಗಳು ಕೆಳಗೆ ಬಿದ್ದೋಯ್ತಂತೆ. ಸೆರೆಮನೆಯ ಬಾಗಿಲು ತೆರೆದುಕೊಳ್ಳುತ್ತಂತೆ. ಎಲ್ಲ ಕಂಸನ ಭೃತ್ಯರು ನಿದ್ರೆ ಹೊಡಿತಾ ಇದ್ದಾರಂತೆ. ಅಂದರೆ ಭಗವಂತನ ಮಾಯೆಯಿಂದ ಮೋಹಿತರಾಗವರೆಲ್ಲ ನಿದ್ರೆ ಹೊಡಿತಾ ಇದ್ದಾರಂತೆ. ಕಂಸನಾದರೂ ಈ ವಸುದೇವನಾದರೂ ತಾನು ಆ ಮಗುವನ್ನ ತಲೆಯಲ್ಲಿ ಹೊತ್ತವನಾಗಿ ಹೊರಡ್ತಾ ಇದ್ದಾನೆ. ನೋಡಿ, ಕೃಷ್ಣ ಅವತಾರ ಮಾಡುವವರೆಗೆ ಮಳೆಯ ಸುದ್ದಿ ಇರಲಿಲ್ಲ. ಯಾವಾಗ ಕೃಷ್ಣನನ್ನ ಹೊತ್ತು ಹೋಗ್ತಾ ಇದ್ದಾನೆ, ಜೋರು ಮಳೆ ಬರ್ಲಿಕ್ಕೆ ಶುರುವಾಯ್ತಂತೆ. ಇಲ್ಲಿವರೆಗೆ ತಡ್ಕೊಂಡಿದ್ದ ಮಳೆಗೆ ಕೂಡಲೇ ತಾನು ಸುರಿಲಿಕ್ಕೆ ಶುರುವಾಯಿತು. ಕೂಡಲೇ ಶೇಷ ಬಂದು ಕೃಷ್ಣನಿಗೆ ತಾನು ಛತ್ರಿಯ ಹಾಗೆ ಆಶ್ರಯವನ್ನು ನೀಡ್ತಾ ಇದ್ದಾನಂತೆ. ಅದನ್ನು ವಾದಿರಾಜರು ತುಂಬಾ ಚೆನ್ನಾಗಿ ವರ್ಣನೆ ಮಾಡ್ತಾರೆ. ಯಾಕೆ ಶೇಷ ತಾನು ಆ ರೀತಿ ಆಶ್ರಯವನ್ನು ಕೊಟ್ಟ ಅಂತ ಹೇಳಿದ್ರೆ, ಅವನಿಗೆ ಈಗಲೇ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ದೇವರೇ ನಿನ್ನ ಅಣ್ಣನಾಗಿ ನನ್ನನ್ನು ಹುಟ್ಟಿಸಿಬಿಟ್ಟಿದ್ಯಾ, ಇನ್ನು ನಿನಗೆ ಎಷ್ಟು ಬೈಲಿಕ್ಕಿದೆಯೋ ಗೊತ್ತಿಲ್ಲ, ತಮ್ಮ ನಿನಗೆ ಎಷ್ಟು ಬೈಲಿಕ್ಕಿದೆಯೋ ಗೊತ್ತಿಲ್ಲ, ನನ್ನೆಲ್ಲ ಅಪರಾಧವನ್ನು ಕ್ಷಮಿಸಿಬಿಡು ಅಂತ ಕೇಳ್ತಾನೋ ಎನ್ನುವಂತೆ ತಾನು ಶೇಷನಾಗಿ ಆಶ್ರಯವನ್ನಂದ್ರೆ ನೆರಳನ್ನು ಕೊಡ್ತಾ ಇದ್ದಾನಂತೆ. ವಸುದೇವನಾದರೂ ಯಮುನೆಗೆ ಬರ್ತಾನೆ, ಯಮುನೆ ತುಂಬಿ ಹರಿತಾ ಇದ್ದಾಳಂತೆ. ಮಳೆ ಜೋರು ಮಳೆಗೆ ತುಂಬಿ ಹರಿತಾ ಇದ್ದಾಳಂತೆ. ನೋಡ್ದ, ಹೇಗೆ ಈ ನೀರಲ್ಲಿ ನಾನು ಕಾಲಿಡುವುದು, ಆದರೆ ಕೈಯಲ್ಲಿ ದೇವರಿದ್ದಾನಲ್ವ, ಕರಸ್ಥ ದೇವಸ್ಯ ಕುತೋಂತರಾಯ ಅಂತ. ಕೂಡಲೇ ಕೃಷ್ಣ ಕೈಯಲ್ಲಿರಬೇಕಾದ್ರೆ ಇನ್ನೇನು ಭಯ ಅಂತ ಹೇಳಿದ್ನಂತೆ, ನೀರಿಗೆ ಕಾಲಿಟ್ನಂತೆ. ಹೋಗುತ್ತಾನಂತೆ ಹೋಗ್ತಾನಂತೆ ಹೋಗ್ತಾನಂತೆ. ಎಷ್ಟು ಯಮುನೆಯ ಮಧ್ಯಕ್ಕೆ ಹೋದ್ರೂ ಕೂಡ ಕಾಲ್ಗಂಟಿನಿಂದ ಮೇಲೆ ನೀರು ಬರುವುದಿಲ್ವಂತೆ, ಕಾಲ್ಗಂಟಿನಷ್ಟೇ ನೀರಂತೆ. ವಾದಿರಾಜರು ಹೇಳ್ತಾರೆ, ಮತ್ತೆ ದೇವರನ್ನ ಕೈಯಲ್ಲಿ ಹಿಡ್ಕೊಂಡ್ರೆ ಸಂಸಾರದ ತಾಪತ್ರಯ ಕಾಲ್ಗಂಟಿಂದ ಮೇಲ್ ಬರುವುದಿಲ್ವಂತೆ, ಕಾಲ್ಗಂಟಿಂದ ಕೆಳಗೆ ಅಂತೆ. ಕೈಯಲ್ಲೇ ದೇವರಿದ್ದಾನೆ, ಇನ್ನೇನು ಅವನಿಗೆ ತಾಪತ್ರಯ. ಇದನ್ನು ತೋರಿಸ್ಲಿಕ್ಕೋಸ್ಕರವೋ ಎಂಬಂತೆ ಆ ಮಗು ಹಿಡ್ಕೊಂಡಾಗ ಕಾಲ್ಗಂಟಿನಿಂದ ಮೇಲ್ ನೀರು ಬರ್ಲಿಲ್ವಂತೆ. ಯಮುನೆಯನ್ನ ಅನಾಯಾಸವಾಗಿ ದಾಟಿದ. ಗೋಕುಲಕ್ಕೆ ಹೋದ. ಗೋಕುಲಕ್ಕೆ ಹೋದ್ರೆ ಸ್ವಾರಸ್ಯ ನೋಡಿ, ಅಷ್ಟಮಿಯಲ್ಲಿ ಕೃಷ್ಣ ಅವತಾರ ಮಾಡಿದ್ದಾನೆ. ಆ ಕಡೆ ಯಾವಾಗ ಕೃಷ್ಣ ಅವತಾರ ಮಾಡಿದ ಸ್ವಲ್ಪ ಹೊತ್ತಿನಲ್ಲಿ ನವಮಿ ತಿಥಿ ಬಂದಿದೆ. ನವಮಿಯಲ್ಲಿ ಅಲ್ಲಿ ದುರ್ಗೆ ಅವತಾರ ಮಾಡಿದ್ದಾಳೆ, ಯಶೋಧಾನಂದ ಗೋಪರ ಮಗಳಾಗಿ. ಅದಕ್ಕೆ ದುರ್ಗಾ ನವಮಿ, ಮಹಾನವಮಿ ಬಹಳ ವಿಶೇಷ ದುರ್ಗೆಗೆ ಅವಳ ಅವತಾರ ಮಾಡಿದ ದಿನ.
ಯಾವಾಗ ದುರ್ಗೆ ಅವತಾರ ಮಾಡಿದ್ಲು, ಯಶೋದೆಗೆ ಭಾರಿ ನಿದ್ರೆ. ಇವಳು ಮಾಯೆ ತಾನೆ, ದುರ್ಗೆ ಅಂದ್ರೇನೆ ಮಾಯೆ, ಇವಳ ಮಾಯೆಯಿಂದ ನಿದ್ರೆ ಅವಳಿಗೆ ಗೊತ್ತೇ ಇಲ್ಲ. ಇವನು ತಗೊಂಡೋಗಿ ಆ ಹೆಣ್ಣು ಮಗುವನ್ನ ಅಲ್ಲಿಟ್ಟ, ಆ ಗಂಡು ಮಗುವನ್ನ ಇಟ್ಟ ಕೃಷ್ಣನನ್ನ. ಆಗ ತಾನೇ ಹುಟ್ಟಿದ ಹೆಣ್ಣು ಮಗುವನ್ನ ತಗೊಂಡು ತಾನು ಸೀದಾ ಮತ್ತೆ ಯಮುನೆಯನ್ನ ದಾಟಿ ಬಂದಂತೆ. ಬಂದು ಕಾರಾಗೃಹವನ್ನು ಸೇರಿದ್ನಂತೆ. ಕಾರಾಗೃಹವನ್ನು ಸೇರಿದ ಕೂಡಲೇ ಮೊದಲನೆಯ ಹಾಗೆ ಬಾಗಿಲ ಹಾಕಿಕೊಳ್ತು, ಸೆರೆಮನೆ ಬೀಗ ಹಾಕ್ತು, ಇವನ ಕೈಗೆಲ್ಲ ಕೊಳಬಿತ್ತು. ವಾದಿರಾಜರು ಹೇಳ್ತಾರೆ, ದೇವರು ಕೈಯಲ್ಲಿದ್ರೆ ಎಲ್ಲ ಬಂಧನದಿಂದ ನಿವೃತ್ತಿ, ಕೈಯಲ್ಲಿ ಲಕ್ಷ್ಮಿ ಬಂದ್ರೆ ಎಲ್ಲ ಶುರುವಾಗತ್ತೆ ಮತ್ತೆ ತಾಪತ್ರಯಗಳು. ಈ ರೀತಿ ಮತ್ತೆ ಅವನು ಬಂಧನದಲ್ಲಿ ಸಿಕ್ಕಿಬಿದ್ದ ಅಂತ ಹೇಳ್ತಾರೆ. ಈ ಮಗುವಾದ್ರೂ ತಾನು ಜೋರು ಅಳ್ಲಿಕ್ಕೆ ಶುರು ಮಾಡ್ತು. ಮುಂದೆ ಏನಾಯಿತು ಇದನ್ನು ನಾವು ನಾಳೆ ಕೇಳಲಿಕ್ಕಿರುವಂತಹ ಕಥೆ, ಕೃಷ್ಣನ ಮಹಿಮೆ, ಕೃಷ್ಣನ ಕಥಾಮೃತ, ಅದಕ್ಕಾಗಿ ಭಾಗವತ ಇರುವಂಥದ್ದು. ಅದನ್ನು ನಾವು ನಾಳೆ ವಿಶೇಷವಾಗಿ ಕೇಳಬೇಕಾಗಿರುವಂಥದ್ದು. ಇವತ್ತು ಈ ಕೃಷ್ಣನ ಪ್ರಾದುರ್ಭಾವದ ಕಥೆಯನ್ನೇನು ಕೇಳಿದ್ದೇವೆ, ಆ ಕೃಷ್ಣನ ಅವತಾರದ ಕಥೆಯೇ ನಮಗೆ ಆನಂದವನ್ನು ಉಂಟು ಮಾಡುವಂತಹ ಕಥೆ. ಕೃಷ್ಣನೇ ಆನಂದ, ಭೂಮಿಗಿಳಿದು ಬಂದ ಆನಂದ ಮೂರ್ತಿ. ಅಂಥ ಕೃಷ್ಣನ ಕಥಾಶ್ರವಣದಿಂದ, ಪ್ರಾದುರ್ಭಾವದ ಕಥೆಯಿಂದ, ಯಾಕಂದ್ರೆ ಕೃಷ್ಣನೇ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ. ನನ್ನ ಅವತಾರದ ಕಥೆಯನ್ನ, ನನ್ನ ಮಹಿಮಾ ಕಥೆಯನ್ನ ಯಾರು ಕೇಳ್ತಾರೋ ಅವರು ಮತ್ತೆ ಇಲ್ಲಿ ಹುಟ್ಟಿ ಬರುವುದಿಲ್ಲ, ಯಾವ ಕಷ್ಟಕ್ಕೂ ಸಿಲುಕುವುದಿಲ್ಲ ಅಂತ. ಆ ರೀತಿ ಆ ಕೃಷ್ಣ ಇವತ್ತು ಅವತಾರ ಮಾಡಿದ್ದಾನೆ. ಇನ್ನು.